ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಶರನ್ನವರಾತ್ರಿ ಪರ್ವಕಾಲದ ಶುಭಾಶಯಗಳೊಂದಿಗೆ ನಾವು ಎಂಟನೆಯ ದಿನದಲ್ಲಿದ್ದೇವೆ. ಎಂಟನೆಯ ದಿನದ ಸ್ವರೂಪ ಚಿಂತನೆಯನ್ನು ಮಾಡೋದಿದ್ರೆ ಮಾ ಮಹಾಗೌರಿಯ ರೂಪ. ಸಾಮಾನ್ಯವಾಗಿ ಗೌರಿಯ ರೂಪ ಅನ್ನುವಂಥದ್ದು ಯಾವುದನ್ನು ಪ್ರತಿನಿಧಿಸುತ್ತೆ ಕೇಳಿದರೆ, ಶುದ್ಧತೆ ಮತ್ತು ಶಾಂತಿಯ ಒಂದು ಸ್ವರೂಪ ಚಿಂತನೆಯನ್ನು ಹೇಳ್ತದೆ. ಸ್ವಚ್ಛತೆ, ಶುದ್ಧತೆ, ಸ್ವಚ್ಛತೆ ಮತ್ತು ಸೌಮ್ಯತೆ, ಶಾಂತಿ. ನಾವು ಎಲ್ಲ ದಿನಗಳ ಚಿಂತನೆಗಳನ್ನು ಮಾಡುವಾಗ ಒಂದೊಂದು ದಿನಗಳಲ್ಲಿ ಒಂದೊಂದು ರೀತಿಯ ರೂಪಗಳಲ್ಲಿ ಒಂದೊಂದು ರೀತಿಯ ಫಲಗಳು ನಮ್ಮ ಬದುಕಿನಲ್ಲಿ ಪ್ರಾಪ್ತವಾಗುತ್ತೆ ಅಂತ ಹೇಳುವಂತಹ ಚಿಂತನೆಯನ್ನು ಮಾಡ್ತಾ ಮಾಡ್ತಾ ಬಂದಾಗ ಮಹಾಗೌರಿಯ ಸ್ವರೂಪ ಚಿಂತನೆಯಲ್ಲಿ ಶುದ್ಧತೆಯ ಫಲವನ್ನ ಮತ್ತೆ ಶಾಂತಿಯ ಫಲವನ್ನ, ಆಮೇಲೆ ಪ್ರಶಾಂತತೆಯ ಫಲ, ಬಹಳ ಎಲ್ಲವೂ ಕೂಡ ಸತ್ವಗುಣಕ್ಕೆ ಸಂಬಂಧಪಟ್ಟಂತಹ ಫಲಗಳು. ಅಂದರೆ ರಾಜಸ ಸ್ವರೂಪಗಳಲ್ಲಿದ್ದಂತಹ ರೂಪಗಳಿಂದಲೂ ಕೂಡ ಸಜ್ಜನರಿಗೆ ಸತ್ವಗುಣ ಫಲಗಳನ್ನೇ ಅನುಗ್ರಹ ಮಾಡುವಂತಹ ರೂಪಗಳು ಅನ್ನುವಂತಹ ಚಿಂತನೆ. ಹಾಗಾಗಿ ಕ್ಷಮೆ ಮತ್ತೆ ಪ್ರಶಾಂತತೆ, ಶುದ್ಧತೆ ಮತ್ತೆ ಶಾಂತಿಯ ಫಲವನ್ನು ಬದುಕಿನಲ್ಲಿ ನಾವುಗಳು ಪಡೆಯಬೇಕು ಅಂತಿದ್ರೆ, ಮತ್ತೆ ಸಾಮರಸ್ಯದ ಬದುಕು. ಸಾಮರಸ್ಯ ಎಲ್ಲಿ ಎಲ್ಲ ಬೇಕು? ಸಾಮರಸ್ಯ ಹುಟ್ಟಿನಿಂದ ಕೊನೆಯ ತನಕ ಬೇಕು. ಎಲ್ಲ ಕಡೆಯಲ್ಲಿಯೂ ಅವಶ್ಯಕವಾದಂಥ ಒಂದು ಪ್ರಧಾನ ಭಾಗ. ಗಂಡ ಹೆಂಡತಿಯ ನಡುವೆ ಸಾಮರಸ್ಯ ಬೇಕು, ತಂದೆ ಮಗನ ನಡುವೆ ಸಾಮರಸ್ಯ ಬೇಕು, ತಾಯಿ ಮಗಳ ನಡುವೆ ಸಾಮರಸ್ಯ ಬೇಕು, ಅತ್ತೆ ಮಾವನ ನಡುವೆ ಸಾಮರಸ್ಯ ಬೇಕು, ಹೀಗೆ ಸಮಾಜ ವ್ಯವಸ್ಥೆಯ ನಡುವೆ ಸಾಮರಸ್ಯ ಬೇಕು. ಅದಿದ್ದಾಗ ಮಾತ್ರ ಸಮಾಜ ಒಂದು ಹಂತದಲ್ಲಿ ಮುನ್ನಡೆಯುವುದಕ್ಕೆ ಸಾಧ್ಯ, ವ್ಯವಸ್ಥೆಗಳು ಒಂದು ಹಂತದಲ್ಲಿ ಮುನ್ನಡೆಯುವುದಕ್ಕೆ ಸಾಧ್ಯ, ಕುಟುಂಬಗಳು ಒಂದು ಹಂತದಲ್ಲಿ ಮುನ್ನಡೆಯುವುದಕ್ಕೆ ಸಾಧ್ಯ. ನನಗಿರುವಂತಹದ್ದು ಪ್ರತ್ಯೇಕವಾದ ದಾರಿ ಅನ್ನುವ ನೆಲೆಯಲ್ಲಿ ಮುಂದೆ ಹೋಗಿದ್ದೇ ಹೌದಾದರೆ ಬದುಕಿನಲ್ಲಿ ಸಾರ್ಥಕತೆಯನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಒಂದು ಜೀವಿಯ ಒಳಗೆ ಯಾವೆಲ್ಲ ಅಂಶಗಳ ಸದ್ಗುಣಗಳು ಪೂರಕವಾಗಿರಬೇಕು ಅನ್ನುವುದಕ್ಕೆ ಈ ಸ್ವರೂಪಗಳಿಂದ ಅನುಗ್ರಹವನ್ನು ಪಡೆಯಬಹುದಾದಂತಹ ಅಂಶಗಳನ್ನು ನಮಗೆ ಪುರಾಣಗಳು ಎಷ್ಟೊಂದು ಚಂದದಿಂದ ವ್ಯಾಖ್ಯಾನ ಮಾಡಿ ಮಾರ್ಗದರ್ಶನವನ್ನು ಮಾಡಿದೆ ಅನ್ನುವಂತಹ ಚಿಂತನೆಯನ್ನು ನಾವು ಮಾಡಬೇಕಾಗ್ತದೆ. ಗೌರಿಯ ಸ್ವರೂಪ ಹೇಳುವಂತಹದ್ದು ಶಾಂತಿಯನ್ನ ಪ್ರತಿಪಾದನೆ ಮಾಡುವಂಥ, ಕ್ಷಮೆಯನ್ನ ಪ್ರತಿಪಾದನೆ ಮಾಡುವಂತಹ, ಮತ್ತೆ ಸಾಮರಸ್ಯವನ್ನು ಪ್ರತಿಪಾದನೆ ಮಾಡುವಂತಹ, ಈ ಎಲ್ಲ ಫಲಗಳನ್ನು ಅನುಗ್ರಹ ಮಾಡತಕ್ಕಂತಹ ಒಂದು ಸ್ವರೂಪ ಚಿಂತನೆಯಾಗಿ ನಮಗೆ ಪುರಾಣಗಳು ಹೇಳ್ತಾ ಬಂದಿದೆ. ಇಂತಹ ಒಂದು ರೂಪವನ್ನು ಈ ದಿನದಂದು, ಎಂಟನೆಯ ದಿನದಂದು ನಾವು ಅಷ್ಟಮಿಯ ದಿನ, ಈ ದಿನದಂದು ಆರಾಧನೆ ಮಾಡುವುದರಿಂದ ಈ ಎಲ್ಲ ಫಲಗಳು ನಮ್ಮ ಬದುಕಿನಲ್ಲಿ ಪ್ರಾಪ್ತವಾಗುತ್ತದೆ ಅನ್ನುವಂಥದ್ದು ಪುರಾಣದ ಸಂದೇಶ. ಸಾಮಾನ್ಯವಾಗಿ ರೂಪಗಳ ಆರಾಧನೆ ಆಚರಣೆಯನ್ನ ನಾನು ಎಲ್ಲಿಯೂ ಕೂಡ ಹೀಗೇ ಮಾಡಿ ಅನ್ನುವಂತಹ ಮಾರ್ಗದರ್ಶನವನ್ನು ಮಾಡಿಲ್ಲ. ಕಾರಣ ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಪ್ರದೇಶಗಳಿಗೆ ಅನುಗುಣವಾಗಿ ಈ ಎಲ್ಲ ಆಚರಣೆಗಳ ಒಂದು ಕ್ರಮಗಳೇನಿದೆ ಅದು ಬದಲಾಗುತ್ತೆ. ನನ್ನ ಸಂದೇಶದ ತಾತ್ವಿಕ ಅರ್ಥ ಕೇವಲ ಒಂದು ಸೀಮಿತ ಪ್ರದೇಶಗಳಿಗೆ ನಾನು ಅದನ್ನು ಕೊಡ್ತಾ ಇಲ್ಲ ಅನ್ನುವಂಥದ್ದೇ ಅದು ಉತ್ತರ. ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ಉತ್ತರ ಭಾಗದಲ್ಲಿದ್ದವರು ಉತ್ತರ ಭಾಗಕ್ಕೆ ಸಂಬಂಧಪಟ್ಟಂತಹ ಸಂಪ್ರದಾಯಗಳಿದ್ದಾವೆ. ಆ ಸಂಪ್ರದಾಯಗಳಿಗೆ ಇದರ ಮೂಲ ತಾತ್ವಿಕ ಚಿಂತನೆ ಏನಿದೆ ಅದು ಭಕ್ತಿ, ಶ್ರದ್ಧೆ, ಶರಣಾಗತಿ, ಅರ್ಪಣೆ, ಈ ಭಾವವನ್ನು ಹೊಂದಿಕೊಂಡು ಅಲ್ಲಿನ ಆಚರಣೆಯನ್ನ ತಾವುಗಳು ಮಾಡಿ ಅದರಿಂದ ಫಲ ನಿಮ್ಮ ಪಾಲಿಗೆ ಪ್ರಾಪ್ತವಾಗ್ತದೆ. ಇನ್ನು ದಕ್ಷಿಣ ಕನ್ನಡದಲ್ಲಿದೆ, ಅಲ್ಲಿಯೂ ಕೂಡ ಹಾಗೆ ಭಕ್ತಿ, ಶ್ರದ್ಧೆ, ಅರ್ಪಣೆ, ತ್ಯಾಗ ಈ ಭಾವದಿಂದ ಅಲ್ಲಿನ ಪ್ರದೇಶಗಳಿಗೆ ಅನುಗುಣವಾದಂಥ ಆಚರಣೆ ಮತ್ತು ವಿಧಿಯನ್ನು ಪಾಲನೆ ಮಾಡಿ, ಆಗ ನಿಮಗೆ ನೀವು ಪ್ರಾರ್ಥನೆ ಮಾಡಿದ್ದಕ್ಕೆ ಪೂರಕವಾದಂಥ ಫಲ ಖಂಡಿತ ಸಾಧ್ಯ. ಮೈಸೂರು ಭಾಗದಲ್ಲಿದ್ದೀರಿ, ಅಲ್ಲಿನ ಪ್ರಾದೇಶಿಕವಾದಂತಹ ಸಂಪ್ರದಾಯಗಳೇನುಂಟು ಅದಕ್ಕೆ ಅನುಗುಣವಾಗಿ ತಾವುಗಳು ಪಾಲನೆಯನ್ನು ಮಾಡಿ. ಬೆಂಗಳೂರಿನಲ್ಲಿದ್ದೀರಿ, ಇಲ್ಲಿನ ಪ್ರದೇಶಕ್ಕೆ ಅನುಗುಣವಾದಂತಹ ಆಚರಣೆಯ ದಾರಿಗಳೇನಿದ್ದಾವೆ ಅದನ್ನು ಪಾಲನೆ ಮಾಡಿ. ಒಟ್ಟಾರೆಯಾಗಿ ಭಕ್ತಿಯನ್ನು ಪ್ರಧಾನವಾಗಿರಿಸಿಕೊಂಡು ಇದನ್ನು ಅನುಕರಣೆ ಮಾಡಿದಾಗ ಅದಕ್ಕೆ ವಿಶೇಷವಾದಂತಹ ಫಲ ಹೇಳುವಂತಹದ್ದು ಖಂಡಿತ ಪ್ರಾಪ್ತವಾಗುತ್ತದೆ ಅನ್ನುವಂಥದ್ದೇ ಉತ್ತರ. ಋಷಿಮುನಿಗಳು, ಪುರಾಣಕಾರರು ಒಂದು ತಾತ್ವಿಕವಾದಂಥ ಒಂದು ಸಮಗ್ರ ಚಿಂತನೆಯನ್ನು ಇರಿಸಿಕೊಂಡಂತೆ ಒಂದೊಂದು ವಿಧಿಗಳನ್ನು ಉತ್ತರ ರೂಪದಲ್ಲಿ ಕೊಟ್ಟಿದ್ದಾರೆ. ಆ ಉತ್ತರಗಳು ಎಲ್ಲ ಪ್ರದೇಶಗಳಿಗೂ ಅದು ಪೂರಕವಾಗಿಯೇ ಇರಬೇಕು ಅನ್ನುವಂತಹ ನಿರ್ಣಯ ಇಲ್ಲ.
ನಾನು ಶಾಸ್ತ್ರ ಓದಿದವ, ಶಾಸ್ತ್ರದ ವಿಧಿಗಳನ್ನು, ಆಚರಣೆಗಳನ್ನು ಶಾಸ್ತ್ರ ಹೇಳಿದ ರೀತಿಯಲ್ಲಿ ಹೇಳಿದ ತಕ್ಷಣ ಆ ಹೇಳಿದ ಅಂಶಗಳು ಕೇವಲ ಒಂದು ಪ್ರದೇಶಕ್ಕೆ ಮಾತ್ರ ಸೀಮಿತವಾದಂಥ ಅಂಶಗಳಾಗಿರಬಹುದು. ಹಾಗಂತ ಆ ಅಂಶಗಳು ಅಪರಾಧ ಅಥವಾ ತಪ್ಪು ಅನ್ನುವಂಥ ನಿರ್ಣಯಕ್ಕೆ ನಾವುಗಳು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣ, ಈ ಪ್ರದೇಶಕ್ಕೆ ಪೂರಕವಾದಂಥ ಅಂಶಗಳು ಶಾಸ್ತ್ರ ಹೇಳಿದ್ದೇ ಆಗಿರ್ತದೆ. ಸಮ್ವೇರ್ ಕೆಲವೊಂದೊಮ್ಮೆ ಕೆಲವು ಜಾಗಗಳಲ್ಲಿ ಕನೆಕ್ಟ್ ಆಗದೇ ಇರಬಹುದಾದಂತಹ ವಿಧಿಗಳು, ಆಚರಣೆಗಳು ಇಲ್ಲಿದ್ದದ್ದು ಅಲ್ಲಿಲ್ಲದೆ ಇರುವುದು, ಈ ಥರದ್ದಾಗುವ ಸಂದರ್ಭಗಳು ಬಹುತೇಕ. ಹಾಗಂತ ಅದು ಅಪರಾಧ ಅನ್ನುವಂಥ ತೀರ್ಮಾನಕ್ಕೆ ಬರಲಿಕ್ಕಿಲ್ಲ. ಅದರ ಪೂರ್ವದಲ್ಲಿ ಭಕ್ತಿಯನ್ನ ತಾವುಗಳು ಬುನಾದಿಯಾಗಿರಿಸಿಕೊಂಡಂತೆ ಅದರ ಮೇಲೆ ಕಟ್ಟಿದಂತಹ ಒಂದು ಏನು ವ್ಯವಸ್ಥೆ ಇರ್ತದೆ, ಪೂಜೆ ಪುನಸ್ಕಾರ ವ್ಯವಸ್ಥೆಗಳಿರ್ತದೆ, ಅದು ನಿಮ್ಮ ಶಕ್ತಿ, ನಿಮ್ಮ ಭಕ್ತಿ, ಜೊತೆಯಲ್ಲಿ ನಿಮ್ಮ ಪರಿಸ್ಥಿತಿ, ಇದಕ್ಕೆ ಅನುಗುಣವಾಗಿ ಮಾಡಿ ಸಾಧ್ಯವಾದಷ್ಟು ಮನಸ್ಸನ್ನು ಕೆಡಿಸಿಕೊಳ್ಳದೆ ಆಹಾರ ನಿಯಮಗಳನ್ನು ಒಂದು ನಿರ್ಣಯದಲ್ಲಿ ಇರಿಸಿಕೊಳ್ಳುವುದರ ಮೂಲಕ ಮನಸ್ಸನ್ನು ಶುದ್ಧವಾಗಿರಿಸಿಕೊಂಡು ತಾವುಗಳು ಕಾರ್ಯಪ್ರವೃತ್ತಿಯಾಗುವಂತಹ, ಅದು ಧಾರ್ಮಿಕ ವಿಷಯಗಳಿರ್ಬೋದು, ಧಾರ್ಮಿಕ ವಿಷಯೇತರ ವಿಷಯಗಳಿರ್ಬೋದು, ಎಲ್ಲವುದರಲ್ಲಿಯೂ ಕೂಡ ಸಫಲ ಫಲವನ್ನು ತಾವುಗಳು ಕಾಣುವುದಕ್ಕೆ ಸಾಧ್ಯ ಅನ್ನುವಂತಹ ಚಿಂತನೆಯ ಉತ್ತರವನ್ನು ಕೊಡ್ತಾ ತಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿ ಗೌರಿಯ ಆರಾಧನೆಯಿಂದ ಸಿಗಬಹುದಾದಂತಹ, ಸಿಗಬೇಕಾದಂತಹ ಒಂದಷ್ಟು ಶಾಸ್ತ್ರ ಸೂಚನೆಯನ್ನು ಕೊಟ್ಟಂತಹ ಫಲಗಳೆಲ್ಲವೂ ಕೂಡ ನಿಮ್ಮ ಬದುಕಿನಲ್ಲಿ, ನನ್ನ ಬದುಕಿನಲ್ಲಿ, ನಮ್ಮೆಲ್ಲರ ಬದುಕಿನಲ್ಲಿ ಅದು ಪ್ರಾಪ್ತವಾಗಲಿ. ಜೊತೆಯಲ್ಲಿ ನಮ್ಮೆಲ್ಲರ ಆರಾಧನೆಯ ವ್ಯಾಪ್ತಿಯಲ್ಲಿ ಅಲ್ಲಿ ನಾನು ಅನ್ನುವ ಭಾವ ಬೇಡ. ಯಾವಾಗ ವ್ಯಕ್ತಿಗತವಾದಂತಹ ಚಿಂತನೆಯನ್ನು ಇಟ್ಟುಕೊಂಡಂತೆ ನಮ್ಮ ಪ್ರಾರ್ಥನೆ ಇರ್ತದೆ, ಅದಕ್ಕೆ ಹೆಚ್ಚು ಬಲ ಇರುವುದಿಲ್ಲ. ವ್ಯಕ್ತಿಗತವಾದ ಚಿಂತನೆಯಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡುವುದಕ್ಕಿಂತ ಸಮಗ್ರ ಚಿಂತನೆಯಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದೇ ಹೌದಾದರೆ ಅದಕ್ಕೆ ಬಲ ಜಾಸ್ತಿ, ಫಲ ಜಾಸ್ತಿ ಅನ್ನುವಂಥದ್ದನ್ನ ನಮ್ಮ ಪ್ರಾಜ್ಞರು ನಮಗೆ ಹೇಳಿದ್ದಾರೆ. ಒಗ್ಗಟ್ಟಿನ ಮೂಲಕ ಒಂದು ಉತ್ತರವನ್ನು ಕೊಡುವುದಿದ್ರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವಂಥ ಮಾತನ್ನ ತಾವೆಲ್ಲರೂ ಕೇಳಿದ್ದೀರಿ. ಹಾಗಾದ್ರೆ ಒಬ್ಬ ವ್ಯಕ್ತಿಯ ಪ್ರಾರ್ಥನೆಗಿಂತ ಇಬ್ಬ ವ್ಯಕ್ತಿಯ ಪ್ರಾರ್ಥನೆ ಲೇಸು ಅಂತ ಹೇಳುವಂತಹದ್ದು. ಅಂತಂದ್ರೆ ಒಗ್ಗಟ್ಟಿನ ಒಂದು ಪ್ರಾರ್ಥನೆ ಫಲಪ್ರದವಾಗುತ್ತೆ ಹೇಗೋ, ಏಕ ವ್ಯಕ್ತಿಯ ಪ್ರಾರ್ಥನೆ ಸಮಗ್ರವಾಗಿದ್ದಾಗಲೂ ಕೂಡ ಫಲಪ್ರದವಾಗತ್ತೆ. ಈ ಹಿನ್ನೆಲೆಯಲ್ಲಿ ನಾನು ನೀವು ಸಮಗ್ರ ಚಿಂತನೆಯನ್ನ ಇಟ್ಟುಕೊಂಡಂತೆ ಓಂಕಾರ ರೂಪಿಣಿಯಾಗಿರ್ತಕ್ಕಂತಹ ಜಗನ್ಮಾತೆಯನ್ನ ಪ್ರಾರ್ಥನೆಯನ್ನ ಮಾಡುವ ನಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನ ಉಂಟು ಮಾಡಲಿ. ಜೊತೆಯಲ್ಲಿ ದೇಶ ಸುಭಿಕ್ಷೆಯಿಂದ ಮುನ್ನಡೆಯುವಂತಹ ಸ್ಥಿತಿಗಳು ನಿರ್ಮಾಣವಾಗಲಿ. ಸಕಲ ಜೀವರಾಶಿಗಳು ಕೂಡ ತಮ್ಮ ತಮ್ಮದ್ದಾದಂತಹ ಸೃಷ್ಟಿ ಏನಿದೆ ಅದಕ್ಕೆ ಪೂರಕವಾದಂತಹ ಬದುಕನ್ನು ಕಟ್ಟಿಕೊಳ್ಳುವಂತಾಗಲಿ. ಈ ಒಂದು ಸದ್ಭಾವನೆಯ ಚಿಂತನೆ ಏನಿದೆ ಅದು ಆ ಜಗನ್ಮಾತೆಯಲ್ಲಿಯ ತನಕ ಮುಟ್ಟುವುದರ ಮೂಲಕ ನಮ್ಮೆಲ್ಲರಿಗೂ ಕೂಡ ಸನ್ಮಂಗಳ ಉಂಟಾಗಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ, ಅಂತಹ ಒಂದು ಸತ್ ಚಿಂತನೆಯೊಂದಿಗೆ ನನ್ನ ಇಂದಿನ ಚಿಂತನೆಯನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.